Hi friends, welcome to ಶಿಕ್ಷಕ ಆಕಾಂಕ್ಷಿಗಳು. ಆ, ಸ್ನೇಹಿತರೆ, ಸಿ ಟಿ ಇ ಟಿಯಿಂದ ಒಂದು ಪ್ರಮುಖವಾಗಿರ್ತಕ್ಕಂಥ ಪಬ್ಲಿಕ್ ನೋಟಿಸ್ ಬಿಡುಗಡೆ ಆಗಿರ್ತಕ್ಕಂಥದ್ದು ತಾವೆಲ್ಲರೂ ಕೂಡ ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಏನು ಸಿ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕಿತ್ತು, ಈ ಸಿ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಿರುವ ಹಾಗೆ ಒಂದು ಪಬ್ಲಿಕ್ ನೋಟಿಸ್ ಈಗ ಜಾರಿ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. ಅದೇನಂತಂದರೆ, ತಾವು ಏನು ಎರಡು ಸಾವಿರದ ಇಪ್ಪತ್ನಾಲ್ಕರ C T E T July C T E ಟಿಯನ್ನು ಬರೆದಿದ್ದರೆ ತಾವು ಒಂದು calculation sheet with copy of O M R ಶೀಟನ್ನು ಕೂಡ ತಾವು ಪಡ್ಕೋಬೇಕು ಪಡ್ಕೋಬೋದಾಗಿರುತ್ತೆ. ಐದುನೂರು ರೂಪಾಯಿ ಅದಕ್ಕೆ ಅವರು ಆ, ನಿಗದಿಪಡಿಸಿರ್ತಕ್ಕಂಥ ಒಂದು ಫೀಸ್ ಆಗಿರುತ್ತೆ ಸ್ನೇಹಿತರೆ. ಸೊ ಯಾರಿಗಾದರೂ ಈ ಒಂದು ಕಾಪಿ ಬೇಕಾಗಿದ್ದರೆ, ತಮ್ಮ O M R calculation O M R sheet ಬೇಕಾಗಿದ್ದರೆ ತಾವು ಐದುನೂರು ರೂಪಾಯಿ ಕಟ್ಟಿ ಆ ಒಂದು ಆ, ತಮ್ಮ ಒ ಎಮ್ ಆರ್ ಕಾಪಿ ಶೀಟನ್ನು ಪಡ್ಕೋಬೋದಾಗಿರುತ್ತೆ ಸ್ನೇಹಿತರೆ. ಆ, ಮತ್ತೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಏನಂತಂದರೆ, ನೀವು ಐದುನೂರು ರೂಪಾಯಿ ಏನಿದು ಕಟ್ತಾ ಇದ್ದೀರಿ, ಸೊ ಅದನ್ನು ಕಟ್ಟಬೇಕಾಗಿರ್ತಕ್ಕಂಥದ್ದು ಡಿ ಡಿ ಮೂಲಕ ಆ, ತಾವು ಕಟ್ಟಬೇಕಾಗಿರುತ್ತೆ. ಸೊ ಅದನ್ನು ಯಾರ ಹೆಸರಿಗೆ ತೆಗಿಬೇಕು ಅಂತಂದರೆ, secretary C B S C ಅಂತ ತೆಗಿಬೇಕಾಗುತ್ತೆ ಸ್ನೇಹಿತರೆ. ಅದು ಪೇಬಲ್ಲು ಡೆಲ್ಲಿ ಬಾರ್ ನ್ಯೂ ಡೆಲ್ಲಿ ಅಂತ ಇದೆ ಸ್ನೇಹಿತರೆ. ಅದನ್ನು ಕೂಡ ನಾವು ಶೆಡ್ಯೂಲ್ಡ್ ಬ್ಯಾಂಕಲ್ಲಿ ಕೂಡ ಮಾತ್ರ ಆ, ತೆಗೆಸ್ಬೋದಾಗಿರುತ್ತೆ. ಬೇರೆ ಬ್ಯಾಂಕ್ಗಳಲ್ಲಿ ಇಲ್ಲ ಅವಕಾಶ ಇಲ್ಲ ಸ್ನೇಹಿತರೆ. ಆ, ಅದಾದ ನಂತರದಲ್ಲಿ ಮತ್ತೆ ಏನು ಕೊಟ್ಟಿದ್ದಾರೆ ಅಂತಂದರೆ, ತಾವು ಬೇರೆ ಒಂದು ಅಭ್ಯರ್ಥಿಯ ಅಭ್ಯರ್ಥಿಗಳಿಗೆ ಒಂದು ನೀವು ಆನ್ಸರ್ ಶೀಟನ್ನು ಏನು ಒಂದು ಕ್ಯಾಲ್ಕುಲೇಷನ್ ಶೀಟನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇರೋದಿಲ್ಲ. ಆ, ಅಭ್ಯರ್ಥಿನೇ ಹಾಕಬೇಕಾಗುತ್ತೆ ಮತ್ತು ಆ ಅಭ್ಯರ್ಥಿಗಳು ಆಯಾ ಅಭ್ಯರ್ಥಿಯ ಒ ಎಮ್ ಆರ್ ಶೀಟ್ಗಳನ್ನು ಮಾತ್ರ ಪಡ್ಕೋಬೋದು. ಬೇರೆ ಅಭ್ಯರ್ಥಿಗಳ ಒ ಎಮ್ ಆರ್ ಶೀಟ್ಗಳನ್ನು ಪಡ್ಕೊಳ್ಳಿಕ್ಕೆ ಬರೋದಿಲ್ಲ ಅಂತಕ್ಕಂಥ ಮಾಹಿತಿಯನ್ನು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಆ, ಜೊತೆಗೆ ತಾವು ಅಪ್ಲಿಕೇಶನನ್ನು ಏನು ಕಂಪ್ಲೀಟ್ ಒಂದು ಅಪ್ಲಿಕೇಶನನ್ನು ಏನು ಆ, ಭರ್ತಿ ಮಾಡಿ ತಮ್ಮ ರೂಲ್ ನಂಬರು, ನೇಮು ಮತ್ತು ಅಡ್ರೆಸ್ ಎಲ್ಲವನ್ನು ಕರೆಕ್ಟಾಗಿ ಬರೆದು ಅದು ಅದಾದ ನಂತರದಲ್ಲಿ ತಾವು ಏನೊಂದು ಬ್ಯಾಂಕ್ ಡ್ರಾಫ್ಟ್ ತೆಗೆಸ್ಕೊಂಡಿರ್ತೀರಿ, ಅದರ ಹಿಂದೆ ಕೂಡ ತಮ್ಮ ಒಂದು ಆ, ಏನು ಒಂದು ಕಂಪ್ಲೀಟ್ ಆಗಿರ್ತಕ್ಕಂಥ ಮಾಹಿತಿಯನ್ನು ಬರೆದು ಅದನ್ನು ಸಿ ಟಿ ಇ ಟಿಯ ಒಂದು ಏನು ಯೂನಿಟ್ ಇದೆ, C B S C P S one two I P extension, next Delhi ಒಂದು ಏನು ಅಡ್ರೆಸ್ ಇದೆ, ಆ ಒಂದು ಡೆಲ್ಲಿ ಅಡ್ರೆಸ್ಸಲ್ಲಿ ತಾವು ಅದನ್ನು ಸಬ್ಮಿಟ್ ಮಾಡಬೇಕಾಗಿರುತ್ತೆ ಸ್ನೇಹಿತರೆ. ಇದನ್ನು ಸಬ್ಮಿಟ್ ಮಾಡಿದ ನಂತರದಲ್ಲಿ ತಮಗೆ ಅದನ್ನು ಅವರು ಕಳಿಸ್ಕೊಡುವಂಥ ಕೆಲಸ ಆಗುತ್ತೆ ಸ್ನೇಹಿತರೆ. ಸೊ ಯಾರಾದರೂ ಸಿ ಟಿ ಇ ಟಿಗೆ ಸಂಬಂಧಪಟ್ಟಿರುವ ಹಾಗೆ ಆ, ಈ ಒಂದು ಆ, ಒಂದು ಕ್ಯಾಲ್ಕುಲೇಷನ್ ಶೀಟನ್ನು ಪಡ್ಕೋಬೇಕು ಅಂತ ಮಾಡಿದರೆ ಆ, ತಾವು ಇದರ ಬಗ್ಗೆ ಗಮನ ಹರಿಸ್ರಿ. ಇನ್ನು ಲಾಸ್ಟ್ ಡೇಟ್ ನೋಡೋದಾದರೆ ಸ್ನೇಹಿತರಲ್ಲಿ ಕೊಟ್ಟಿರ್ತಕ್ಕಂಥದ್ದು ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತಿದೆ. ಸೊ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ತಾವು ಆ, ಈ ಒಂದು ಆ, ಒಂದು ರಿಕ್ವೆಸ್ಟ್ ಲೆಟರನ್ನು ಕಳಿಸ್ಬೋದಾಗಿರುತ್ತೆ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ಇದೇ ರೀತಿ ಮಾಹಿತಿಗಾಗಿ ಆ, ಶಿಕ್ಷಕ ಆಕಾಂಕ್ಷಿಗಳ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದ. ಶುಭ ದಿನ.